ಯಥಾಧೇನು ಸಹಸ್ರೇಷು ವತ್ಸೋ ಗಚ್ಚತಿ ಮಾತರಂ ತಥಾ ಯಚ್ಚ ಕೃತಂ ಕರ್ಮ ಕರ್ತಾರಮನುಗಚ್ಚತಿ. ಅರ್ಥ, ಯಥಾ ಹೇಗೆ, ಧೇನು ಸಹಸ್ರೇಷು, ಧೇನು ಹಸುಗಳು, ದನಗಳು, ಕೌಸ್, ಸಹಸ್ರೇಷು ಸಾವಿರಾರು ಹಸುಗಳ ಮಧ್ಯದಲ್ಲಿ, ವತ್ಸಹ ಕರು, ಕಾಫ್ ಅನ್ನುವಂಥದ್ದೇನಿದೆ ಅಲ್ವಾ, ಗಚ್ಚತಿ ಮಾತರಂ ತಾಯಿ ಹಸುವಿನ ಬಳಿಯೇ ಹೋಗತ್ತೆ. ಎಲ್ಲೋ ಎಲ್ಲ ಹಸುಗಳು ಕಪ್ಪು ಬಣ್ಣದಿದೆ, ಎಲ್ಲ ಹಸುಗಳು ಕಂದು ಬಣ್ಣದಿದೆ ಅಂತ ಅದು ಕನ್ಫ್ಯೂಸ್ ಆಗೋದೇ ಇಲ್ಲ. ಗಚ್ಚತಿ ಮಾತರಂ, ಮಾತೆಯ ಬಳಿ, ತಾಯಿಯ ಬಳಿಯೇ ಹೋಗಿ ಕೆಚ್ಚಲಿನಲ್ಲಿ ಹಾಲನ್ನು ಕುಡಿಯತ್ತೆ. ತಥಾ ಅದೇ ರೀತಿಯಲ್ಲಿ ಯಚ್ಚ ಕೃತಂ ಕರ್ಮ, ಹೇಗೆ ಯಾವ ಕರ್ಮವನ್ನ ಮಾಡಿರ್ತಾನೋ ಒಬ್ಬ ಮನುಷ್ಯ, ಕರ್ತಾರಮನು ಗಚ್ಚತಿ, ಅದೇ ಕರ್ತಾರ ಆ ಮನುಷ್ಯನನ್ನೇ ಆ ಕರ್ಮ ಎನ್ನುವಂಥದ್ದು ಹಿಂಬಾಲಿಸಿಕೊಂಡು ಹಿಂಬಾಲಿಸಿಕೊಂಡು ನಮ್ಮ ಬಳಿಯೇ ಬರುವಂಥದ್ದು. ಕರ್ಮ is A boomerang ಎನ್ನುವಂಥ ರೀತಿಯಲ್ಲಿ ಹಸುವಿನ ಕರು ತನ್ನ ತಾಯಿಯ ಬಳಿ ಹೋದ ಹಾಗೆ ನಾವು ಮಾಡಿರ್ತಕ್ಕಂಥ ಕರ್ಮ ನಮ್ಮನ್ನ ಇಂದಲ್ಲ ನಾಳೆ ಹಿಂಬಾಲಿಸಿಕೊಂಡು ಬಂದೇ ಬರುತ್ತೆ. ಹಾಗಾಗಿಯೇ ಒಳ್ಳೆಯ ಕರ್ಮವನ್ನು ಮಾಡಬೇಕು.